Mohammad Siraj, lion hearted Siraj, ನೀನೊಂದು ಅದ್ಭುತ. ಅಬ್ಬಾ, ಎಂಥ ಟೆಸ್ಟ್ ಮ್ಯಾಚ್, ಎಂಥ ಕ್ರಿಕೆಟ್! ಟೆಸ್ಟ್ ಕ್ರಿಕೆಟ್ ಯಾವತ್ತಿಗೂ ಬೆಸ್ಟ್ ಅನಿಸಿಕೊಳ್ಳುವುದು ಇಂತಹ ಕ್ಷಣಗಳಿಂದ. ಇಂತಹ ಕ್ಷಣವನ್ನು ಭಾರತದ ಕ್ರಿಕೆಟ್ ಅಭಿಮಾನಿಗಳಿಗೆ ಕಟ್ಟಿಕೊಟ್ಟವನು Mohammad Siraj. ಹೌದು, Ovel Test ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಭಾರತದ ಗೆಲುವಿನ ಹಿಂದೆ ಪ್ರಥಮ ಇನ್ನಿಂಗ್ಸ್ನಲ್ಲಿ ಕರುಣ್ ನಾಯರ್ ಬಾರಿಸಿದ ಹೋರಾಟಕಾರಿ ಅರ್ಧಶತಕ, ದ್ವಿತೀಯ ಇನ್ನಿಂಗ್ಸ್ನಲ್ಲಿ ಯಶಸ್ವಿ ಜೈಸ್ವಾಲ್ ಶತಕದಾಟ, ನೈಟ್ ವಾಚ್ಮನ್ ಆಗಿ ಬಂದಿದ್ದ ಆಕಾಶ್ ದೀಪನ ಆಕಾಶದೆತ್ತರದ ಸಾಧನೆ, ವಾಷಿಂಗ್ಟನ್ ಸುಂದರ್ ಆಡಿದ ಆ ಆಟ, Karnaataka ದ ಎಕ್ಸ್ಪ್ರೆಸ್ ಪ್ರಸಿದ್ಧ ಕೃಷ್ಣನ ಅಮೋಘ ಬೌಲಿಂಗ್, ಸ್ಲಿಪ್ನಲ್ಲಿ ಕೆಎಲ್ ರಾಹುಲ್ ಹಿಡಿದ ಎರಡು ಕ್ರೂಷಿಯಲ್ ಕ್ಯಾಚ್ಗಳು, ಇವೆಲ್ಲದರ ಮಧ್ಯೆ ಅವನ ವೀರಾವೇಶದ ಬೌಲಿಂಗ್. ಅವನೇ the Oval ಮೈದಾನದಲ್ಲಿ ವಿಜಯ ಚರಿತ್ರೆ ಬರೆದ ವಿಜಯ ಸಿಂಹ Mohammad Siraj. ಹೌದು, ಭಾರತ ಗೆಲ್ಲಬಹುದಾಗಿದ್ದ ಲಾರ್ಡ್ಸ್ ಟೆಸ್ಟ್ ಪಂದ್ಯದಲ್ಲಿ Mohammad Siraj ಕೊನೆಯವನಾಗಿ ಔಟ್ ಆಗಿದ್ದ. ದುರದೃಷ್ಟವಶಾತ್ ರೀತಿಯಲ್ಲಿ ಔಟ್ ಆದಾಗ ಕ್ರಿಕೆಟ್ ಕಾಶಿಯ ಐತಿಹಾಸಿಕ ಪಿಚ್ನಲ್ಲಿ ತಲೆ ತಗ್ಗಿಸಿ ಕುಳಿತಿದ್ದ ಸಿರಾಜ್. ಐದನೇ ಟೆಸ್ಟ್ನ ನಾಲ್ಕನೇ ದಿನ ಇಂಗ್ಲೆಂಡ್ ದಾಂಡಿಗ ಹ್ಯಾರಿ ಬ್ರೂಕ್ 19 ರನ್ ಗಳಿಸಿದ್ದಾಗ ಸಿರಾಜ್ ಕೈಯಿಂದ ಜೀವದಾನ ಸಿಕ್ಕಿತ್ತು. ಆ ಕ್ಷಣ ಸಿರಾಜ್ ಕೈ ಬೊಗಸೆಯಲ್ಲಿ ಚೆಂಡು ಭದ್ರವಾಗಿದ್ದರೆ ಕಾಲು ಬೌಂಡರಿ ಗೆರೆ ಸ್ಪರ್ಶಿಸಿತ್ತು. ತಂಡಕ್ಕಾಗಿ ರಕ್ತವನ್ನೇ ಬಸಿಯುವ, ಸದಾ ಸರ್ವಸನ್ನದ್ಧನಾಗಿ ನಿಲ್ಲುವ ಆಟಗಾರನಿಗೆ ಹೇಗಾಗಿರಬೇಡ. ಕೊನೆಯ ದಿನ ಇಂಗ್ಲೆಂಡ್ ಮುಂದೆ 4 ವಿಕೆಟ್ಗಳಿಂದ 35 ರನ್ ಗಳಿಸಬೇಕಿದ್ದ ಸವಾಲು. ಬೆಳಗ್ಗೆ ಎದ್ದವನೇ ಸಿರಾಜ್ ತನ್ನ ಆತ್ಮಸ್ಥೈರ್ಯಕ್ಕೆ ಸವಾಲು ಹಾಕಿಕೊಂಡ. ನಿನ್ನ ಮೇಲೆ ನಂಬಿಕೆ ಇಡೋ ಎಂದು ತನಗೆ ತಾನೇ ಹೇಳಿಕೊಂಡ. ಮೊಬೈಲ್ ವಾಲ್ಪೇಪರ್ನಲ್ಲಿ ಬಿಲೀವ್ ಎಂಬ ಪದವನ್ನು ಹಾಕಿಕೊಂಡ. ಅವನು ತನ್ನ ಬಲ, ತನ್ನ ಸಾಮರ್ಥ್ಯದ ಮೇಲಿಟ್ಟ ನಂಬಿಕೆ ಸುಳ್ಳಾಗಲಿಲ್ಲ. ಲಾರ್ಡ್ಸ್ ಟೆಸ್ಟ್ನಲ್ಲಿ ಕೊನೆಯ ವಿಕೆಟ್ ರೂಪದಲ್ಲಿ ಔಟ್ ಆಗಿ ನೆಲಕ್ಕುರುಳಿದ್ದವನು Ovel Test ಪಂದ್ಯದಲ್ಲಿ ಇಂಗ್ಲೆಂಡ್ನ ಕೊನೆಯ ವಿಕೆಟ್ ಪಡೆದು ಭಾರತವನ್ನು ಗೆಲ್ಲಿಸಿದ್ದಾನೆ. ಇಂಗ್ಲೆಂಡ್ ದಿಗ್ಗಜ ಜೋ ರೂಟ್ ಹೇಳಿದಂತೆ Mohammad Siraj ಒಬ್ಬ ವಾರಿಯರ್. ಪ್ರತಿ ಎಸೆತವನ್ನು ಕಿಚ್ಚಿನಿಂದ ಎಸೆಯುವ ಕ್ರಿಕೆಟಿಗ. ಮೊದಲ ಎಸೆತವನ್ನು ಎಸೆಯುವಾಗಲೂ ಅದೇ ಇಂಟೆನ್ಸಿಟಿ, ಕೊನೆಯ ಎಸೆತವನ್ನು ಎಸೆಯುವಾಗಲೂ ಅದೇ ಇಂಟೆನ್ಸಿಟಿ. ತಾನು ದೇಶಕ್ಕಾಗಿ ಆಡುತ್ತಿದ್ದೇನೆ ಎಂಬ ಹೆಮ್ಮೆ ಪ್ರತಿ ಬಾರಿಯೂ ಅವನ ಮುಖದಲ್ಲಿ ಎದ್ದು ಕಾಣುತ್ತಿರುತ್ತದೆ. Mohammad Siraj ಭಾರತದ ಮ್ಯಾಚ್ ವಿನ್ನರ್ ಆಗಿ ಬೆಳೆದು ನಿಂತಿದ್ದಾನೆ ಎಂದರೆ ಅವನ ಹಿಂದಿರುವ ಧೈರ್ಯ ವಿರಾಟ್ ಕೊಹ್ಲಿ. ಯಾರೂ ನಂಬಿಕೆ ಇಡದ ಸಮಯದಲ್ಲಿ ಸಿರಾಜ್ ಮೇಲೆ ನಂಬಿಕೆ ಇಟ್ಟವನು ಕೊಹ್ಲಿ. ಜಗತ್ತೇ ಎದುರು ನಿಂತರೂ ನಿನ್ನ ಜೊತೆ ನಾನಿದ್ದೇನೆ ಎಂಬ ಧೈರ್ಯ ಕೊಟ್ಟವನು ವಿರಾಟ್ ಕೊಹ್ಲಿ.
The Oval ಮೈದಾನದಲ್ಲಿ ಸಿರಾಜನ ವಿರಾಟ ಸಾಧನೆಯನ್ನು ನೋಡಿ ಕೊಹ್ಲಿ ಹೆಮ್ಮೆ ಪಡುತ್ತಿದ್ದಾನೆ. ತಂಡಕ್ಕಾಗಿ ತನ್ನ ಪರಿಧಿಯೊಳಗೆ ಎಲ್ಲವನ್ನೂ ಮಾಡಲು ಸಿದ್ಧನಿರುವ ಸಿರಾಜ್ ಬಗ್ಗೆ ಅತೀವ ಹೆಮ್ಮೆ ಇದೆ ಎಂದಿದ್ದಾನೆ ವಿರಾಟ್. ಹೌದು, Mohammad Siraj ಬದ್ಧತೆಯುಳ್ಳ ಕೆಚ್ಚು ಕಿಚ್ಚಿನ ಕ್ರಿಕೆಟಿಗ. ಇಂಗ್ಲೆಂಡ್ ತಂಡವನ್ನು ಭಸ್ಮ ಮಾಡಿದ್ದು ಅದೇ ಕಿಚ್ಚು.